ಆಬಾಹುಪುರುಷಾಕಾರಂ ಶಂಖಚಕ್ರಾಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಭಾಗವತ ಬಂಧುಗಳಿಗೆ ನಮಸ್ಕಾರ. ಅಷ್ಟಾಂಗ ಯೋಗ ಎಂದರೇನು ಎನ್ನುವುದರ ಬಗ್ಗೆ ಮಾಡುತ್ತಿದ್ದಂತಹ ಪ್ರವಚನ ಮಾಲಿಕೆಯಲ್ಲಿ ಈಗ ಧಾರಣಾ ಎಂಬುದರ ವಿಷಯವನ್ನು ತೆಗೆದುಕೊಳ್ಳೋದಾಗಿದೆ. ಅಷ್ಟಾಂಗ ಯೋಗದಲ್ಲಿ 8 ಮೆಟ್ಟಿಲುಗಳು, ಅದನ್ನು ಹಿಂದೆಯೇ ನಾವು ಗಮನಿಸಿದ್ದೀವಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಇಷ್ಟು ಭಾಗಗಳನ್ನು ಮಾಡಿದ್ದಾಗಿದೆ. 5 ಮೆಟ್ಟಿಲುಗಳ ಬಗ್ಗೆ ಆಗಿದೆ. ಇನ್ನು 3 ಧಾರಣ, ಧ್ಯಾನ ಮತ್ತು ಸಮಾಧಿ, ಈ ಮೂರನ್ನ ಕುರಿತು ಮಾತನಾಡಬೇಕಾಗಿದೆ. ಯಮ ಮತ್ತು ನಿಯಮಗಳಲ್ಲಿ ಇರುವಂತಹ ಉಪಾಂಗಗಳು ಅದನ್ನು ಗಮನಿಸಿಕೊಂಡ್ರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಹಾಗೂ ಶೌಚ, ಸಂತೋಷ, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅನ್ನೋಷ್ಟು ಅಂಶಗಳು ಅದರಲ್ಲಿ ಬಂತು. ಮತ್ತು ನಾವು ಇಲ್ಲಿ ಗಮನಿಸಬಹುದಾದದ್ದು ಅಂತ ಹೇಳಿದ್ರೆ, ಬೇರೆ ಮತಗಳಲ್ಲಿ ಅಬ್ರಹಾಮಿಕ್ ಫೇತ್ಸ್ ಅಂತ ಹೇಳ್ತಾರಲ್ಲ, ಅವುಗಳಲ್ಲಿ ಹೇಳುವಂತಹ ಕೆಲವು ಮುಖ್ಯವಾದ ಕಮ್ಯಾಂಡ್ಮೆಂಟ್ಗಳು ಅಂತ ಏನು ಹೇಳ್ತಾರೋ ಅದೆಲ್ಲನೂ ಇದರಲ್ಲೇ ಕವರ್ ಆಗಿಬಿಡುತ್ತೆ. ಕಳ್ತನ ಮಾಡಬೇಡ, ಇನ್ನೊಬ್ಬರನ್ನು ಕೊಲ್ಲಬೇಡ, ಈ ಥರದ್ದೆಲ್ಲನೂ ಕೂಡ ಸಾಧಾರಣವಾದ ಹೆಚ್ಚು ಕಡಿಮೆ ನಮ್ಮ ಕಾಮನ್ ಸೆನ್ಸ್ ಅನ್ನುವಂಥದ್ದಕ್ಕೇ ಎಟುಕುವಂತಹ ಅಂಶಗಳು. ಅದೆಲ್ಲ ಮುಗಿದ ಮೇಲೆ ಮುಂದಕ್ಕೆ ನಿಜವಾದ ಪ್ರಗತಿ ಏನು ಅನ್ನೋದು ಶುರುವಾಗುವಂಥದ್ದು. ಆದ್ದರಿಂದ ಯಮ ನಿಯಮಗಳನ್ನು ಬೇಸಿಕ್ ಕಲ್ಚರ್ ಅನ್ನೋ ಥರ ಲೆಕ್ಕದಲ್ಲಿ ತೆಗೆದುಕೊಂಡು ನಿಜವಾದ ಸಾಧನೆ ಅನ್ನೋದು ಮುಂದಕ್ಕೆ ಶುರುವಾಗುತ್ತೆ ಅಂತ ಹೇಳಿ ಕೆಲವು ಸಲ ಷಡಂಗ ಯೋಗ ಅಂತಲೇ ಹೇಳುವಂಥದ್ದು ಅನ್ನುವಂತಹ ವಿಷಯವನ್ನು ಕೂಡ ಹಿಂದೆ ಹೇಳಿದ್ದಾಗಿದೆ. ಈಗ ಆಸನ ಮತ್ತು ಪ್ರಾಣಾಯಾಮಗಳು ನಮ್ಮ ಮನಸ್ಸಿನ ಮೇಲೆ ಹಿಡಿತವನ್ನು ಸಾಧಿಸುವುದಕ್ಕೆ ಬೇಕಾದಂತಹ ಸಿದ್ಧತೆಗಳು ಅನ್ನೋದನ್ನು ಹಿಂದೆ ಹೇಳಿದೆ. ಅದನ್ನು ಮತ್ತೆ ಜ್ಞಾಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಮನುಸ್ಮೃತಿಯಲ್ಲಿ ಬರುವಂತಹ ಒಂದು ಶ್ಲೋಕವನ್ನು ನಾವು ಜ್ಞಾಪಿಸ್ಕೋಬಹುದು. ದಹ್ಯಂತೆ ಧ್ಮಾಯಮಾನಾನಾಂ ಧಾತೂನಾಂ ಹಿ ಯಥಾ ಮಲಾಹ ತಥೇಂದ್ರಿಯಾಣಾಂ ದಹ್ಯಂತೆ ದೋಷಾಃ ಪ್ರಾಣಸ್ಯ ನಿಗ್ರಹಾತ್ ಅಂತಂದ್ಬಿಟ್ಟು. ಪ್ರಾಣದ ಒಂದು ನಿಗ್ರಹ, ನಿಗ್ರಹ ಅಂದರೆ ಏನೋ ಕೊಂದಾಕ್ಬಿಡೋದು ಅಂತ ಅಲ್ಲ, ಅದರ ಮೇಲೆ ಒಂದು ಸಂಯಮವನ್ನು ಸಾಧಿಸುವುದು ಅನ್ನುವಂಥ ಅರ್ಥ ಅದಕ್ಕೆ. ಹಾಗೆ ಪ್ರಾಣಾಯಾಮವನ್ನು ಮಾಡಿದ ಪಕ್ಷದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಧಾತುಗಳಲ್ಲಿರುವಂತಹ ಮಲಗಳೆಲ್ಲ ಹೋಗುತ್ತೆ ಅಂತಂದ್ಬಿಟ್ಟು, ನಮ್ಮ ಇಂದ್ರಿಯಗಳಿರುವಂತಹ ದೋಷಗಳೆಲ್ಲನೂ ಕೂಡ ಹೋಗುತ್ತೆ ಅನ್ನೋದನ್ನು ಹೇಳುತ್ತೆ. ಧಾತು ಅನ್ನೋ ಪದಕ್ಕೆ ಮಿನರಲ್ ಅನ್ನೋ ಅರ್ಥನೂ ನಾವು ಇಟ್ಕೊಳ್ತೀವಿ, ಮೆಟಲ್ಲು, ಮಿನರಲ್ಲು ಈ ಥರದ್ದು ಅರ್ಥಗಳನ್ನು ನಾವು ಇಟ್ಕೊಳ್ತೀವಿ. ಈಗ ಸಂಸ್ಕೃತದಲ್ಲಿ ಧ್ಮಾ ಅನ್ನೋ ಧಾತುವಿಗೆ ಊದುವುದು ಅಂತಂದ್ಬಿಟ್ಟು, ಇವಾಗ ಶಂಖಂ ದದ್ಮೌ ಅಂತಂದರೆ ಶಂಖವನ್ನು ಊದಿದ ಅಂತ ಹೇಳುವಂಥದ್ದು. ಅದಕ್ಕಿಂತಲೂ ಹೆಚ್ಚು ಪ್ರಚುರವಾದ ಅರ್ಥ ಅಂತಂತಂದರೆ ಬ್ಲ್ಯಾಕ್ ಸ್ಮಿತ್, ಕಮ್ಮಾರ, ಅವನು ತಿದಿ ಒತ್ತಿ ಊದ್ತಾನಲ್ಲ, ಆ ಬೆಂಕಿಯನ್ನು ಬರೆಸ್ತಾನಲ್ಲ, ಬೆಂಕಿಯ ಜ್ವಾಲೆ ಬಸ್ ಅಂತ ಬರುತ್ತಲ್ಲ, ಆ ಕ್ರಮದಲ್ಲಿ ಬರುವಂತಹದ್ದು. ಹಾಗೆ ಬಂದಾಗ ಜ್ವಾಲೆ ವಾಯುವಿನ ವೇಗದೊಂದಿಗೆ ಅದು ಬಂದಾಗ ಅದು ಆ ಧಾತುವಿನಲ್ಲಿ, ಅಂದರೆ ಆ ಮಿನರಲ್ ಯಾವುದಿರುತ್ತೋ, ಕಬ್ಬಿಣ ಇರ್ಬೋದು, ಮತ್ತೊಂದಿರ್ಬೋದು, ಯಾವುದೇ ಇರ್ಬೋದು, ಅದರಲ್ಲಿರುವಂತಹ ಮಲಗಳನ್ನು ಹೇಗೆ ಅದು ಸುಟ್ಟಾಕ್ಬಿಡುತ್ತೋ, ತೆಗೆದು ಹಾಕ್ಬಿಡುತ್ತೋ, ಅದೇ ರೀತಿಯಲ್ಲಿ ಹಾಗೇನೇ ಇಂದ್ರಿಯಗಳ ಮಲಗಳು ಕೂಡ, ಇಂದ್ರಿಯಗಳ ದೋಷಗಳು ಕೂಡ, ಅಂದರೆ ರಾಗ, ದ್ವೇಷ ಈ ಥರದ್ದೆಲ್ಲನೂ ಕೂಡ ಇದರ ದೋಷಗಳು, ಅವುಗಳೆಲ್ಲನೂ ಕೂಡ ಪ್ರಾಣದ ನಿಗ್ರಹದಿಂದ ತೆಗೆಯಬಹುದು, ಸುಡಬಹುದು ಅನ್ನೋದನ್ನು ಈ ಶ್ಲೋಕದಲ್ಲಿ ಹೇಳಿದೆ. ನಮ್ಮ ಇಂದ್ರಿಯಗಳ ಸಹಜ ಪ್ರವೃತ್ತಿ ಅಂತಂದರೆ ತಮ್ಮ ತಮ್ಮ ವಿಷಯಗಳತ್ತ ಹರಿಯುವಂಥದ್ದೇನೆ ಅವುಗಳ ಪ್ರವೃತ್ತಿ. ಅದನ್ನು ನಿಲ್ಲಿಸಬೇಕಾಗಿದೆ. ಎಲ್ಲರೂ ಸದಾ ಮಾಡ್ತಾ ಇರುವಂತಹ ಕೆಲಸವೇ ಏನಂತ ಹೇಳಿದ್ರೆ ಇಂದ್ರಿಯಗಳನ್ನು ಹೊರಕ್ಕೆ ಹರಿಯ ಬಿಡುವಂಥದ್ದು. ಹಾಗೆ ಸಹಜವಾಗಿ ಹಾಗೆ ಹರಿಯುವಂಥದ್ದನ್ನು ಬಲಾತ್ಕಾರವಾಗಿ ಹಿಂತಿರುಗಿಸಬೇಕಾಗಿದೆ. ಅಂದರೆ ಹಿಂದಕ್ಕೆ ತಿರುಗಿಸಬೇಕಾದದ್ದು, ಅಂದರೆ ಒಳಮುಖವನ್ನಾಗಿ ಮಾಡುವಂಥದ್ದು. ವಾಸ್ತವವಾಗಿ ಹೇಳೋದಾದರೆ ಇಂದ್ರಿಯಗಳಿಗೆ ಹೊರಮುಖವಾಗಿ ಹೋಗುವುದು ಯಾವ ರೀತಿ ಒಂದು ಸಹಜ ಪ್ರವೃತ್ತಿಯೋ, ಇದು ಮೊದಮೊದಲು ಅಸಹಜ ಪ್ರವೃತ್ತಿ ಅಂತ ಅನಿಸುವಂಥದ್ದು. ಆದರೆ ಇದು ಕೂಡ ಅತ್ಯಂತ ಸಹಜವಾದದ್ದೇ ಅನ್ನೋದನ್ನು ನಾವು ಇಲ್ಲಿ ಜ್ಞಾಪಿಸ್ಕೊಳ್ಬೇಕು. ಈಗ ಈ ಪ್ರಾಣಾಯಾಮ ಅನ್ನುವಂತಹ ಘಟ್ಟವನ್ನು ದಾಟಿದ ಮೇಲೆ ಮುಂದಿನ ಮೂರು ಅತ್ಯಂತ ಮುಖ್ಯವಾದಂತಹ ಘಟ್ಟಗಳು ಬರುವಂತಹದ್ದು, ಅವುಗಳೇ ಧಾರಣಾ, ಧ್ಯಾನ, ಸಮಾಧಿ ಅನ್ನುವಂಥದ್ದು.
ಪಾತಂಜಲಿ ಯೋಗಸೂತ್ರದ ಎರಡನೇ ಅಧ್ಯಾಯದ ಕೊನೆಯಲ್ಲಿ ನಾವು ಪ್ರಾಣಾಯಾಮದ ಬಗ್ಗೆ ನೋಡ್ತೀವಿ. ಆಮೇಲೆ ಪ್ರಾಣಾಯಾಮ, ಪ್ರತ್ಯಾಹಾರ ಇವುಗಳನ್ನ ನೋಡಿಬಿಟ್ಟು ಮೂರನೇ ಅಧ್ಯಾಯದಲ್ಲಿ ಈ ಮೂರನ್ನು ತಗೊಂಡಿದೆ, ಧಾರಣ, ಧ್ಯಾನ ಮತ್ತು ಸಮಾಧಿ ಅನ್ನೋದನ್ನೆಲ್ಲನೂ ಅದರಲ್ಲಿ ತಗೊಂಡಿರೋದು. ಪತಂಜಲಿ ಇದಕ್ಕೆ ಕೊಟ್ಟಿರುವಂತಹ ಲಕ್ಷಣ ದೇಶಬಂಧ ಚಿತ್ತಸ್ಯ ಧಾರಣ ಅಂತಂದ್ಬಿಟ್ಟು. ಚಿತ್ತದ ಧಾರಣೆ ಅಂದರೆ ಏನು ಅಂತ ಹೇಳಿದ್ರೆ ಚಿತ್ತದ ದೇಶಬಂಧ. ದೇಶ ಅಂದರೆ ಒಂದು ಪ್ರದೇಶ, ಒಂದು ರೀಜನ್ನು, ಒಂದು ಲೊಕೇಶನ್ನು. ಅದರಲ್ಲಿ ಚಿತ್ತದ ಒಂದು ಬಂಧ. ಬಂಧ ಅಂದರೆ ಅದನ್ನು ಕಟ್ಟಿ ಹಾಕುವುದು, ನಿಲ್ಲಿಸುವುದು ಅಂತಂದ್ಬಿಟ್ಟು. ನಮ್ಮ ಮನಸ್ಸು ಸದಾ ಚಂಚಲವಾಗಿರುವಂಥದ್ದು ಅನ್ನೋದು ಎಲ್ಲರ ಅನುಭವಕ್ಕೂ ಕೂಡ ಬಂದಿರುವಂಥ ವಿಷಯವೇನೆ. ಅದನ್ನು ಒಂದೇ ಜಾಗದಲ್ಲಿ ನಿಲ್ಲಿಸುವಂತಹದ್ದು, ಅದಕ್ಕೆ ದೇಶಬಂಧ ಅಂತ ಹೇಳ್ತಾರೆ. ಏನು ಹಾಗಂದರೆ ಯಾವ ದೇಶ? ದೇಶ ಅಂತಂದರೆ ಹೊರಗಡೆ ದೇಶಗಳು ಎಷ್ಟೋ ಕಾಣಿಸೋದಿಲ್ಲ ನಮಗೆ, ಮ್ಯಾಪಲ್ಲಿ ನೋಡಿದ್ರೆ ಏನೇನೋ ಕಾಣಿಸುತ್ತಿಲ್ಲ, ಆ ದೇಶಗಳಲ್ಲ, ಏಷ್ಯಾ, ಆಫ್ರಿಕಾ ಅಂತ ಆ ಥರದ್ದಲ್ಲ ದೇಶಗಳು. ಅಂದರೆ ದೇಶ ಅನ್ನೋ ಪದಕ್ಕೆ ಸ್ಥಾನ ಅನ್ನೋ ಅರ್ಥ. ಅದು ಹೊರಗೂ ಇರುವಂತಹ ವಸ್ತುಗಳಾಗಬಹುದು ಮತ್ತು ನಮ್ಮ ಶರೀರದಲ್ಲಿಯೇ ಇರುವಂತಹ ಸ್ಥಾನ ವಿಶೇಷಗಳಾಗಬಹುದು. ಆದ್ದರಿಂದ ಇದಕ್ಕೆ ವ್ಯಾಸರು ತಮ್ಮ ಭಾಷ್ಯದಲ್ಲಿ ಬರಿತಾ ನಾಭಿಚಕ್ರೇ ಹೃದಯ ಪುಂಡರೀಕೆ ನಾಸಿಕಾಗ್ರೆ ಇತ್ಯೇವಮಾದಿಷು ದೇಶೇಶು ಅಂತ ಹೇಳ್ತಾರೆ. ದೇಶ ಅಂದರೆ ಪ್ರದೇಶ ಅನ್ನೋದೇನೆ. ಆದ್ದರಿಂದ ನಾಭಿಚಕ್ರದಲ್ಲಿ ಮನಸ್ಸನ್ನು ನಿಲ್ಲಿಸುವಂತಹದ್ದು, ಹೃದಯ ಪುಂಡರೀಕ, ಪುಂಡರೀಕ ಅಂದರೆ ಕಮಲ, ಹೃದಯ ಕಮಲದಲ್ಲಿ ನಿಲ್ಲಿಸುವಂತಹದ್ದು ಮತ್ತು ಮೂಗಿನ ತುದಿಯಲ್ಲಿ ನಿಲ್ಲಿಸುವಂತಹದ್ದು, ಈ ರೀತಿಯಾದಂತಹ ಬೇರೆ ಬೇರೆ ಸ್ಥಾನಗಳಲ್ಲಿ ಮನಸ್ಸನ್ನು ನಿಲ್ಲಿಸುವಂತಹದ್ದಕ್ಕೆ ಧಾರಣ ಅಂತ ಹೇಳ್ತಾರೆ. ಮತ್ತು ಈ ಧಾರಣೆಯ ಲಕ್ಷಣ ಏನು ಅಂತ ಹೇಳಿದ್ರೆ, ಒಂದು ಸಾರ್ತಿ ನಾವು ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ಒಳಕ್ಕೆ ಸೆಳೆದುಕೊಂಡಿದ್ದನ್ನು ಅದು ಹಾಗೇ ಇರಬೇಕು ಅಂತ ಅಂದ್ಬಿಟ್ಟು ಅಂತ. ಯಾಕೆ ಅಂತ ಕೇಳಿದ್ರೆ ಮನಸ್ಸಿಗೆ ಜಾರೋದು ಬಹಳ ಸುಲಭ. ಅದಕ್ಕೋಸ್ಕರನೇ ಹೇಳುವಂಥದ್ದು ಯಮಾದಿ ಗುಣಯುಕ್ತಸ್ಯ ಮನಸಃ ಸ್ಥಿತಿರಾತ್ಮನಿ ಧಾರಣಾ ಇತ್ಯುಚ್ಯತೆ ಸದ್ಭಿಹಿ ಯೋಗಶಾಸ್ತ್ರ ವಿಶಾರದೈಹಿ ಅಂತಂದ್ಬಿಟ್ಟು. ಅಂದರೆ ಮನಸ್ಸನ್ನು ಆತ್ಮನಲ್ಲಿ ನೆಲೆಗೊಳಿಸುವುದು, ಮನಸಃ ಆತ್ಮನಿ ಸ್ಥಿತಿ, ಅದನ್ನು ಧಾರಣ ಅಂತ ಕರೀತಾರೆ ಸಜ್ಜನರು. ಧಾರಣಾ ಇತಿ ಉಚ್ಯತೆ ಸದ್ಭಿಹಿ. ಅದನ್ನು ಹಾಗಂತ ಹೇಳಿರೋರು ಸಂತರು ಅಂತಂದರೆ ಯೋಗಶಾಸ್ತ್ರದಲ್ಲಿ ಪರಿಪಕ್ವವಾಗಿರುವಂಥವ್ರು, ಅಂಥವ್ರು ಹೇಳುವಂಥದ್ದು. ಆದರೆ ಎಂಥ ಮನಸ್ಸು ಅಂತ ಹೇಳಿದ್ರೆ ನಾವು ಯಾವ ಯೋಗದ ಪೂರ್ವದ ಮೆಟ್ಟಿಲುಗಳನ್ನು ಏನನ್ನೂ ಅಭ್ಯಾಸವನ್ನು ಮಾಡ್ದೇ ಅಲ್ಲಿಗೆ ತಂದು ನಿಲ್ಲಿಸ್ತೀನಿ ಅಂತ ಅಂದ್ಕೊಂಡ್ರೆ ಅದನ್ನು ಧಾರಣ ಅಂತ ಕರೆಯೋದಿಲ್ಲ. ಅದನ್ನು ಕರೆಯೋದು ಯಮಾದಿ ಗುಣಯುಕ್ತಸ್ಯ ಮನಸಃ ಅಂತ. ಯಮವೇ ಮೊದಲಾದಂತಹ ಗುಣಗಳಿಂದ ಕೂಡಿರುವಂತಹ ಮನಸ್ಸಾಗಿರಬೇಕು. ಅಂದರೆ ಎಷ್ಟೋ ಸಂದರ್ಭದಲ್ಲಿ ಬೈ ಫ್ಲೂಕ್ ಅನ್ನೋ ಹಾಗೆ ಮನಸ್ಸು ಯಾವುದೋ ಒಂದು ಕಡೆ ಅಲ್ಲಿಯೇ ಮನಸ್ಸು ನಂದು ಲಗ್ನವಾಗಿ ಕೂತಿದೆ, ನಿಶ್ಚಲವಾಗಿದೆ ಅಂತೆಲ್ಲ ನಮ್ಗನ್ಸಿದ್ರೂ ಕೂಡ ಯಾವುದು ಸಾಧನೆಯಿಂದ ಬಂದಿಲ್ವೋ ಯಾವುದೋ ಒಂದು ಕ್ಷಣದಲ್ಲಿ ಮನಸ್ಸಿಗೆ ಒಳಮುಖವಾಗೋ ಪ್ರವೃತ್ತಿಯೂ ಇರೋದ್ರಿಂದ ಯಾವಾಗಲೋ ಒಂದು ಸಲ ಒಂದು ಘಟ್ಟದಲ್ಲಿ ಮನಸ್ಸಿಗೆ ಹಾಗೆ ದಕ್ಕು ಬಿಡುತ್ತೆ ಆ ಥರದ ಒಂದು ಸ್ಥಿತಿ. ಆದರೆ ಅದು ಜಿತವಾಗಿರೋದಿಲ್ಲ, ಎಲ್ಲೋ ಕೆಲ ಕ್ಷಣ ಮಾತ್ರ ಇರುತ್ತೆ ಅಷ್ಟೇ, ಮನಸ್ಸು ಜಾರುಬಿಡುತ್ತೆ. ಜಾರೋದಿಕ್ಕೆ ಸಂಸ್ಕೃತದಲ್ಲಿ ಚ್ಯವತೆ ಅಥವಾ ಪ್ರಚ್ಯವತೆ ಅಂತ ಹೇಳ್ತಾರೆ. ಆದರೆ ಮನಸ್ಸು ಹಾಗೆ ಚ್ಯವನವನ್ನು ಹೊಂದಬಾರದು. ಚ್ಯವನ ಅಂತಂದರೆ ಚ್ಯುತವಾಗುವುದು. ಆದ್ದರಿಂದ ಇದನ್ನು ನ ಪ್ರಚ್ಯವತಿ ಯತ್ ಲಕ್ಷ್ಯಾತ್ ಧಾರಣಾ ಸಾಭಿಧೀಯತೆ ಅಂತಂದ್ಬಿಟ್ಟು ಲಕ್ಷ್ಯದಿಂದ ಮನಸ್ಸಿನ ಪ್ರಚ್ಯವವಾಗದೆ ಹೋದ ಪಕ್ಷದಲ್ಲಿ ಅದನ್ನು ಧಾರಣಾ ಅಂತ ಹೇಳೋದು ಅನ್ನೋದನ್ನು ಇಲ್ಲಿ ನಾವು ನೋಡ್ತೀವಿ. ಜೀವನದಲ್ಲಿ ಯಾವತ್ತೂ ಹತ್ತೋದು ಕಷ್ಟ, ಜಾರೋದು ಸುಲಭ. ಆದ್ದರಿಂದ ಇದು ಉನ್ನತವಾದಂತಹ ಸ್ಥಿತಿ. ನಾವು ಮೇಲಿನಿಂದ ಹೇಳಬೇಕಾದ್ರೆ ಸಮಾಧಿಗೆ ಹಿಂದಿನದು ಧ್ಯಾನ, ಧ್ಯಾನಕ್ಕೆ ಹಿಂದಿನದೇ ಧಾರಣಾ ಅನ್ನುವಂಥದ್ದು. ಅಲ್ಲಿಗೆ ಇದು ಆರನೆಯ ಮೆಟ್ಟಲು, 5 ಮೆಟ್ಟಲುಗಳನ್ನು ದಾಟಿ ಬಂದಿರುವಂತಹದ್ದು. ಆ ಮೆಟ್ಟಲಿನಿಂದ ಜಾರುವಂಥದ್ದು ತುಂಬ ಸುಲಭ. ಆದ್ದರಿಂದ ತುಂಬ ಎಚ್ಚರಿಕೆ ಬೇಕು ಅಂತಂದ್ಬಿಟ್ಟು ಅಂತ. ನಾವು ಕಷ್ಟಪಟ್ಟು ಏನೇನೋ ಸಂಪಾದನೆ ಮಾಡ್ತೀವಿ, ಆದರೆ ಅದನ್ನ ಉಳಿಸ್ಕೊಳ್ಬೇಕು ಅನ್ನುವಂಥದ್ದು. ಹಾಗೆ ಉಳಿಸಿಕೊಳ್ಳದಿರುವಿಕೆಯೇನೇ ಇಲ್ಲಿ ಜಾರುವಿಕೆ ಅಂತ ಆಗುವಂಥದ್ದು. ಅಂದರೆ ಮನಸ್ಸನ್ನು ಯಾವುದೋ ಒಂದು ನಿಶ್ಚಿತವಾದ ಸ್ಥಾನದಲ್ಲಿ ನಾವು ಕೇಂದ್ರೀಕರಿಸುವಂಥದ್ದು ಅನ್ನೋ ಕೆಲಸವನ್ನು ನಾವು ಮಾಡಿರ್ತೀವಲ್ಲ, ಅದು ಕಷ್ಟ ಸಾಧ್ಯವಾದ ಕೆಲಸವೇನೆ. ಆದರೆ ಅಷ್ಟು ಕಷ್ಟಪಟ್ಟು ಸಂಪಾದಿಸಿಟ್ಟದ್ದು ಹಾಗೆ ತುಂಬ ಸಹಜವಾಗಿಯೇ ಸುಲಭವಾಗಿಯೇ ನಿಂತು ಬಿಡೋದಿಲ್ಲ. ಅದು ಮತ್ತೆ ಮತ್ತೆ ಬಹಿರ್ಮುಖವಾಗಿ ಹೋಗೋದಕ್ಕೆ ತನ್ನ ಚಾಪಲ್ಯವನ್ನು ಇಟ್ಕೊಂಡೇ ಇರುತ್ತೆ. ಆದ್ದರಿಂದ ಆ ಚಾಪಲ್ಯ ಉಂಟಾಗಬಾರದು. ಆ ಚಾಪಲ್ಯದಿಂದಲೇ ಜಾರೋದು, ಆ ಚ್ಯುತಿ ಅನ್ನೋದು ಉಂಟಾಗುವಂತಹದ್ದು. ಆ ತರಹ ಚ್ಯುತಿ ಉಂಟಾಗದಿರುವಿಕೆನೇ ಅದು ಧಾರಣಾ ಅಂತ ಅನ್ಸ್ಕೊಳ್ಳೋದು. ಈಗ ಬರೀ ಒಂದು ಹಣ ಸಂಪಾದನೆ ಅಂತ ತಗೊಂಡ್ರೆ ನಾವು ಕಷ್ಟಪಟ್ಟೆ ಸಂಪಾದಿಸೋದು ಹಣವನ್ನು. ಯಾರಿಗೆ ಹಣ ಸುಲಭವಾಗಿ ಸಿಕ್ಕಿಬಿಡುತ್ತೆ? ಅರ್ಥಾನಾಂ ಆರ್ಜನೆ ದುಃಖಂ. ಅಷ್ಟೇ ಅಲ್ಲ, ಸಂಪಾದಿಸಿಟ್ಟಿದ್ದನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಕೂಡ ಅದು ಶ್ರಮವೇನೆ. ಆರ್ಜಿತಾನಾಂಚ ರಕ್ಷಣೆ. ಯಾಕೆ ಅಂತ ಕೇಳಿದ್ರೆ, ನಮ್ಮಲ್ಲಿ ಹಣವಿದೆ ಅಂತ ನಮಗೆ ಗೊತ್ತಾಗ್ತಾ ಇದ್ದಂಗೆನೆ ಇದು ತಗೊಳ್ಳೋಣ, ಅದು ತಗೊಳ್ಳೋಣ ಅಂತ ಹೇಳಿ ಅದಕ್ಕೆ ಇದಕ್ಕೆ ಧನ ವ್ಯಯ ಮಾಡಿಬಿಡೋವಂಥದ್ದು ತುಂಬ ಸುಲಭವಾದ ಪ್ರವೃತ್ತಿ ಆಗ್ಬಿಡುತ್ತೆ. ಆದರೆ ನಮ್ಮಲ್ಲಿ ಎಚ್ಚರವಿದ್ದರೆ ಆಗ ಇಂಥದ್ದಕ್ಕೆ ನಾವು ಉಪಯೋಗಿಸ್ಕೋಬಹುದು, ಇಂಥದ್ದಕ್ಕೆ ಉಪಯೋಗಿಸೋದು ಬೇಡ ಅನ್ನುವಂಥ ಒಂದು ವಿವೇಕ ಅದರಲ್ಲಿ ಆ ಎಚ್ಚರ ಇದ್ದ ಪಕ್ಷದಲ್ಲಿ ಆವಾಗ ನಾವು ಹಣವನ್ನು ಸ್ವಲ್ಪ ಉಳಿಸ್ಕೊಳ್ಬಹುದು. ಆದ್ದರಿಂದ ಆರ್ಜಿತಾನಾಂಚ ರಕ್ಷಣೆ, ಅಲ್ಲೂ ಕೂಡ ದುಃಖವಿದೆ ಅಂದರೆ ಶ್ರಮವಿದೆ ಅನ್ನೋ ಅರ್ಥ. ಹಾಗೆ ಆಯೇ ದುಃಖಂ ವ್ಯಯೇ ದುಃಖಂ ಧಿಗರ್ಥ ಕಷ್ಟ ಸಂಶಯ ಅಂತ ಹೇಳ್ತಾರೆ. ಆಯಾ ಮತ್ತು ವ್ಯಯ ಎರಡರಲ್ಲೂ ಕೂಡ ಸಾಕಷ್ಟೇ ಶ್ರಮವಿದೆ. ಆದ್ದರಿಂದ ಐಶ್ವರ್ಯಕ್ಕೆ ಸಂಬಂಧಪಟ್ಟಿದ್ದು ಎಲ್ಲವೂ ಕೂಡ ಕಷ್ಟವೇನೆ ಅಂತ ಹೇಳುವಂಥದ್ದು. ಅದಕ್ಕಿಂತಲೂ ಹೆಚ್ಚು ಕಷ್ಟ ಮನಸ್ಸಿನ ಒಂದು ಉನ್ನತವಾದ ಸ್ಥಿತಿಯನ್ನು ಗಳಿಸುವುದು ಮತ್ತು ಅಷ್ಟೇ ಕಷ್ಟ ಅಥವಾ ಅದಕ್ಕಿಂತಲೂ ಕಷ್ಟ ಅಂತಂದರೆ ಹಾಗೆ ಗಳಿಸಿದ್ದನ್ನು ಉಳಿಸಿಕೊಳ್ಳುವಂತಹದ್ದು, ಆ ಸ್ಥಿತಿಯಲ್ಲಿ ಮನಸ್ಸು ನೆಲೆ ನಿಲ್ಲುವಂತೆ ಮಾಡುವಂತಹದ್ದು ಅದು ಕಷ್ಟವಾದಂತಹದ್ದು. ಸಂಸ್ಕೃತದಲ್ಲಿ ಯೋಗ ಮತ್ತು ಕ್ಷೇಮ ಅನ್ನುವಂತಹ ಎರಡು ಪದಗಳನ್ನು ಬಳಸ್ತಾರೆ. ಯಾವುದನ್ನು ನಾವು ಮೊದಲು ಹೊಂದಿರಲಿಲ್ಲವೋ ಮತ್ತು ಅದನ್ನ ಈಗ ಹೊಂದುತ್ತೀವೋ ಅದು ಯೋಗ ಅಂತ ಅನ್ಸ್ಕೊಳ್ಳುತ್ತೆ. ಅಲಬ್ಧಸ್ಯ ಲಾಭ ಯೋಗ ಅಂತ. ಹಾಗೆಯೇ ಲಬ್ಧಸ್ಯ ಪರಿರಕ್ಷಣಂ ಅಥವಾ ಪರಿಪಾಲನಂ ಅಂತ ಅನ್ಸ್ಕೊಳ್ಳುವಂತಹದ್ದು ಕ್ಷೇಮ ಅಂತ ಅನ್ಸ್ಕೊಳ್ಳುತ್ತೆ. ಆದ್ದರಿಂದ ಕ್ಷೇಮ ಅಥವಾ ಕ್ಷೇಮಂ ಅಂತಂದರೆ ಯಾವುದನ್ನು ನಾವು ಸಂಪಾದಿಸಿಕೊಂಡಿದ್ದೀವೋ ಅದನ್ನು ಉಳಿಸ್ಕೊಳ್ಳೋಕ್ಕಾಗಬೇಕು, ಅದು ಲಬ್ಧಸ್ಯ ಪರಿಪಾಲನಂ ಕ್ಷೇಮ ಅಂತಂದ್ಬಿಟ್ಟು. ಹೀಗೆ ನಾವು ಸಂಪಾದಿಸೋದು ಅಷ್ಟೇ ಅಲ್ಲದೇ ಉಳಿಸ್ಕೊಳ್ಳುವಂತಹದ್ದು ತುಂಬ ಕಷ್ಟವಾದ ಕೆಲಸ. ಮತ್ತು ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ ನಮ್ಮ ಪೂರ್ವಾಭ್ಯಾಸ ಅನ್ನುವಂಥದ್ದು ಒಂದೇನೆ. ನಮ್ಮ ಮನಸ್ಸು ಸದಾ ಬಹಿರ್ಮುಖವಾಗಿಯೇ ಕೆಲಸ ಮಾಡಿ ಮಾಡಿ ಅಭ್ಯಾಸವಾಗಿರುವಂಥದ್ದಕ್ಕೆ ಥಟ್ಟನೆ ಹೊರಮುಖವಾಗಿ ಹೋಗೋದಕ್ಕೆ ತುಂಬ ಸಹಜವಾದ ಪ್ರವೃತ್ತಿ ಇರುತ್ತೆ. ಆದರೆ ಹಿಂತಿರುಗಿಸಿ ನಾವು ಅಭ್ಯಾಸ ಮಾಡಿಕೊಂಡಿಲ್ಲದೇ ಇರೋದ್ರಿಂದ ಅದು ತನ್ನ ಮೊದಲಿನ ಚಾಪಲ್ಯವನ್ನೇ ಇಟ್ಕೊಂಡಿರುತ್ತೆ. ಆದ್ದರಿಂದ ಅದನ್ನು ಹಿಂತಿರುಗಿಸಬೇಕಾಗಿದೆ. ಅದನ್ನು ಹಿಂತಿರುಗಿಸಬೇಕಾದ್ರೆ ಅದಕ್ಕೊಂದು ಸ್ಥಾನವನ್ನು ಕೊಟ್ಟು ಒಂದು ಸರಿಯಾದ ಕೆಲಸ ಕೊಡಬೇಕು. ಮನಸ್ಸೇ ಸುಮ್ಮನೆ ಹಿಂತಿರುಗು ಅಂತ ಹೇಳಿದರೆ ಅದು ಹಾಗೆ ಹಿಂತಿರುಗೋದಕ್ಕೆ ಆಗೋದಿಲ್ಲ. ಹೇಗೆ ಹೊರಗಡೆಯ ವಸ್ತುಗಳನ್ನು ಮನಸ್ಸು ಹಿಡಿಯುತ್ತೋ ಇಂದ್ರಿಯಗಳ ಮೂಲಕ, ಹಾಗೆ ಒಳಗಡೆಯೂ ಕೂಡ ಒಂದು ಸ್ಥಾನದಲ್ಲಿ ಒಂದು ವಸ್ತುವನ್ನಿಟ್ಟಿದ್ದು ಅದನ್ನು ಹಿಡ್ಕೋ ಅಂತ ಹೇಳಿದರೆ ಮನಸ್ಸಿಗೆ ಅದೊಂದು ಕೆಲಸವಾಗುತ್ತೆ. ಇಲ್ಲದೆ ಹೋದ ಪಕ್ಷದಲ್ಲಿ ಅದು ಇಂತಹ ಸ್ಥಾನ, ಇಂತಹ ಲಕ್ಷ್ಯ ಅಂತ ಒಂದು ಗುರಿಯನ್ನು ಕೊಡದೆ ಹೋದ ಪಕ್ಷದಲ್ಲಿ ಅದನ್ನು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರನೇ ಮೊದಲೇ ಹೇಳಿದಂತೆ ಅನೇಕ ಸ್ಥಾನಗಳು ಶರೀರದಲ್ಲಿಯೇನೇ ಕೆಲವು ಸ್ಥಾನಗಳುಂಟು. ನಾವು ಇದನ್ನು ಗಮನಿಸಬಹುದು. ಆಧುನಿಕ ವಿಜ್ಞಾನ ಎಷ್ಟೇ ಬೆಳೆದಿದ್ರೂ ಕೂಡ ಅದರಲ್ಲಿ ಶರೀರದ ಈ ಈ ಭಾಗಗಳಲ್ಲಿ ಮನಸ್ಸನ್ನು ಕೇಂದ್ರೀಕರಿಸುವುದರಿಂದ ಇಂತಿಂತಹ ಲಾಭಗಳಾಗತ್ತೆ ಅಂತ ಹೇಳುವಂತಹ ಮಾತುಗಳದು ಪ್ರಮೇಯವೇ ಇಲ್ಲ.
ಆಸ್ಪದವೇ ಇಲ್ಲ ಅನ್ನೋ ಹಾಗಿದೆ. ಯಾಕೆ ಅಂತ ಕೇಳಿದರೆ, ಇದರಿಂದ ನಮಗೆ ದೊರಕಬಹುದಾದ ಲಾಭಗಳೇನುಂಟೋ ಅದರ ಬಗ್ಗೆ ಒಂದು ಸರಿಯಾದ ತಿಳುವಳಿಕೆ ಇರುವಂತಹ ಹಿರಿಯ ವಿಜ್ಞಾನಿಗಳು ಇಲ್ಲದೇ ಇದ್ದಾಗ ಇದೊಂದು ಮುಖ್ಯವಾದ ವಿಷಯ ಅನ್ನೋದೇ ಅವರ ಗಮನಕ್ಕೆ ಬರೋದಿಲ್ಲ ಅನ್ನೋ ಹಂಗಾಗ್ಬಿಟ್ಟು ಇದು ಪರೀಕ್ಷಣೀಯವಾದದ್ದು ಅನ್ನುವಂತಹ ಅಭಿಪ್ರಾಯವೇ ಅವರಿಗೆ ಹೊಳೆಯೋದಿಲ್ಲ. ಅದಕ್ಕೋಸ್ಕರ ಶರೀರದಲ್ಲಿ ಜಾಗಗಳನ್ನು ಹೇಳಬೇಕಾದ್ರೆ ಹೃತ್ಪುಂಡರೀಕೆ ನಾಭ್ಯಾಂ ವಾ ಏವಮಾದಿ ಪ್ರದೇಶೇಶು ಧಾರಣಾ ಚಿತ್ತಬಂಧನಂ ಧಾರಣೆ ತ್ಯುಚ್ಯತೆ ಚೇಯಂ ಧಾರ್ಯತೆ ಯನ್ ಮನೋನಯ ಅನ್ನುವಂತಹ ಮಾತುಗಳನ್ನು ನಾವು ಯೋಗ ಗ್ರಂಥಗಳಲ್ಲಿ ಕೇಳ್ತೀವಿ. ಹಿಂದೆಯೇ ವ್ಯಾಸ ಭಾಷ್ಯದಲ್ಲಿ ಸಹ ಅನೇಕ ಸ್ಥಾನಗಳನ್ನು ಹೇಳಿತ್ತು. ಅದಲ್ಲದೇ ಇನ್ನೂ ಅನೇಕ ಯೋಗ ಗ್ರಂಥಗಳಲ್ಲಿ ಇನ್ನೂ ಅನೇಕ ಸ್ಥಾನಗಳನ್ನು ಶರೀರದಲ್ಲಿ ಗುರುತಿಸಿ ಹೇಳಿರುವಂತಹದ್ದು. ಹಾಗೆಯೇ ಹೃತ್ಪುಂಡರೀಕ ಅಂದರೆ ಹೃದಯ ಕಮಲ ಮತ್ತು ನಾಭಿ ಅಂದರೆ ಹೊಕ್ಕಳು, ಈ ಜಾಗದಲ್ಲೆಲ್ಲನೂ ಕೂಡ ಮನಸ್ಸನ್ನು ಕೇಂದ್ರೀಕರಿಸಬಹುದಾಗಿದೆ. ಇದು ಸುಮ್ಮನೆ ಯಾವುದೋ ಒಂದು ಜಾಗ ಅಂತ ಆಗದೇನೆ ಇಲ್ಲೆಲ್ಲನೂ ಕೂಡ ಅನೇಕ ನರನಾಡಿಗಳು ಬಂದು ಸೇರುವ ಸಂಧಿಸ್ಥಾನ ಇದಾಗಿರುತ್ತೆ. ಆದ್ದರಿಂದ ಆ ರೀತಿಯಾದಂತಹ ಮನಸ್ಸಿನ ಕೇಂದ್ರೀಕರಣದಿಂದ ನಮಗೆ ಅನೇಕ ಲಾಭಗಳು ಉಂಟಾಗುತ್ತೆ. ಮನಸ್ಸನ್ನು ನಿರ್ದಿಷ್ಟವಾದ ಹಾದಿಯಲ್ಲಿ ಕರೆದುಕೊಂಡು ಹೋಗೋದಕ್ಕೆ ಇವುಗಳೆಲ್ಲ ಕೂಡ ಸಹಾಯ ಮಾಡುವಂಥದ್ದು. ಹೇಗೆ ಒಂದು ದಾರಿಯಲ್ಲಿ ಹೋಗಬೇಕಾದ್ರೆ ನಮಗೆ ಮಧ್ಯ ಮಧ್ಯದಲ್ಲಿ ಸೈನ್ ಪೋಸ್ಟ್ಗಳಿದ್ದರೆ ನಮಗೆ ಮುಂದಿನ ಪ್ರಯಾಣಕ್ಕೆ ಅನುಕೂಲವಾಗುತ್ತೋ ಹಾಗೆ ಇವೆಲ್ಲನೂ ಕೂಡ. ಮತ್ತು ಬರೀ ಸೈನ್ ಪೋಸ್ಟ್ಗಳ ಕೆಲಸವನ್ನು ಅಷ್ಟೇ ಮಾಡದೇನೆ ಅದಕ್ಕಿಂತಲೂ ವಿಶೇಷವಾದ ಕಾರ್ಯವನ್ನು ಕೂಡ ಇವು ಮಾಡುವಂಥದ್ದು. ಶರೀರದ ಆ ಭಾಗಗಳಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿದ ಪಕ್ಷದಲ್ಲಿ ಯೋಗ ಮಾರ್ಗ ಸುಗಮವಾಗುತ್ತೆ ಅನ್ನೋದನ್ನು ನಾವು ಇಲ್ಲಿ ಜ್ಞಾಪಿಸ್ಕೊಳ್ಬಹುದು. ಹೀಗೆ ಮನಸ್ಸಿನ ಒಂದು ಬಂಧನವೇನೇ ಧಾರಣ ಅಂತ ಅನಿಸ್ಕೊಳ್ಳೋದು. ಇದನ್ನು ಯಾತಕ್ಕೋಸ್ಕರ ಹಂಗೆ ಹೇಳ್ತಾರೆ ಅಂದರೆ ಧಾರ್ಯತೆ ಎನ್ ಮನೋನಯ ಅಂತಂದ್ಬಿಟ್ಟು ಈ ಕ್ರಮದಿಂದ, ಈ ಧಾರಣಾ ಎನ್ನುವಂತಹ ಕ್ರಮದಿಂದ ಮನಃ ಧಾರ್ಯತೆ, ಮನಸ್ಸು ಧರಿಸಲ್ಪಡುತ್ತದೆ, ಅಂದರೆ ಮನಸ್ಸಿಗೆ ಒಂದು ಸ್ಥಿತಿ ಉಂಟಾಗುತ್ತದೆ. ಅದಕ್ಕೆ ಬೇರೆ ಬೇರೆ ಸ್ಥಾನಗಳನ್ನು ಹೇಳಿರುವಂಥದ್ದು ಉಂಟು. ನಾಭ್ಯಾಂಚ ಹೃದಯೇ ಚೈವ ಕಂಠೇ ಉರಸಿ ಚಾನನೆ ನಾಸಾಗ್ರೇತು ತಥಾ ನೇತ್ರೇ ಭ್ರುವೋರ್ಮಧ್ಯೇತ ಮೂರ್ಧನಿ ಕಿಂಚಿದೂರ್ಧ್ವಂ ಪರಸ್ಮಿಂಶ್ಚ ಧಾರಣಾ ಪರಮಾಸ್ಮೃತಾದ್. ಇನ್ನೊಂದು ಪರಮಾಧಾರಣ ಅಂತ ಇನ್ನೂ ಹೈಯರ್ ಲೆವೆಲ್ ಅದು. ಆ ಧಾರಣೆಯಲ್ಲಿ ಅಂತಂದರೆ ನಾಭಿಯಲ್ಲಿ, ಹೃದಯದಲ್ಲಿ, ಕಂಠದಲ್ಲಿ, ಉರಸ್ಸಿನಲ್ಲಿ ಅಂದರೆ ಎದೆಯ ಜಾಗ, ಆನನದಲ್ಲಿ, ನಾಸಾಗ್ರದಲ್ಲಿ, ನೇತ್ರದಲ್ಲಿ ಮತ್ತು ಹುಬ್ಬುಗಳ ಮಧ್ಯದಲ್ಲಿ, ಮೂರ್ಧಸ್ಥಾನದಲ್ಲಿ, ಅದಕ್ಕೂ ಮೇಲೆ ಇಲ್ಲೆಲ್ಲನೂ ಕೂಡ ಧಾರಣೆಗಳನ್ನು ಮಾಡುವಂಥದ್ದುಂಟು. ನಾನಾ ಧಾರಣೆಗಳಿವೆ, ಅದರಲ್ಲಿ ಕೆಲವನ್ನು ಮಾತ್ರ ಇಲ್ಲಿ ಸೂಚಿಸಿದೆ. ಮತ್ತು ಮನಸ್ಸಿನಲ್ಲಿ ಕೇಂದ್ರೀಕರಿಸಿ ಏನು ಮಾಡೋದು ಅಂತ ಹೇಳಿದರೆ, ಮನಸ್ಸಿಗೆ ಅಲ್ಲೆಲ್ಲನೂ ಕೂಡ ಒಂದು ಆಲಂಬನವನ್ನು ಕೊಡಬೇಕಾಗತ್ತೆ. ಆ ಆಲಂಬನ ಯಾವುದು ಅಂತ ಹೇಳಿದ್ರೆ ಭಗವಂತನ ರೂಪವೇ ಆ ಆಲಂಬನ, ಭಗವನ್ ಮೂರ್ತಿ. ಅದನ್ನು ಅಲ್ಲಿ ನಾವು ಗಮನಿಸುವಂಥದ್ದಾಗುತ್ತೆ. ಮೂರ್ತಂ ಭಗವತೋ ರೂಪಂ ಸರ್ವೋಪಾಶ್ರಯ ನಿಸ್ಪೃಹಂ ಏಷಾ ವೈ ಧಾರಣಾ ಜ್ಞೇಯ ಯಚ್ಚಿತ್ತಂ ತತ್ರ ಧಾರ್ಯತೆ ಅಂಥೇಳಿ ಭಗವಂತನ ಮೂರ್ತ ರೂಪವನ್ನು ಧ್ಯಾನಿಸುವುದು ಅದು ಪ್ರಶಸ್ತ ಅಂತ ಅನಿಸ್ಕೊಳ್ಳುತ್ತೆ. ಮತ್ತು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಅದು ತುಂಬ ಅನುಕೂಲವನ್ನು ಉಂಟು ಮಾಡುತ್ತೆ. ಇದನ್ನು ವಿಷ್ಣು ಪುರಾಣದಲ್ಲಿ ಹೇಳುತ್ತೆ. ಏನು ಅಂದರೆ ಅನಾಧಾರ ಧಾರಣಾ ನೋಪಪದ್ಯತೆ ಅಂತಂದ್ಬಿಟ್ಟು. ಅದೇನಪ್ಪ ಅಂದರೆ ಧಾರಣೆಗೆ ಅದು ಕೆಲಸ ಸರಿಯಾಗಿ ಆಗಬೇಕು ಅಂತ ಹೇಳಿದ ಪಕ್ಷದಲ್ಲಿ ಮನಸ್ಸಿಗೆ ಒಂದು ಆಧಾರವನ್ನೇ ಕೊಡದೆ ಹೋದರೆ ಅನಾಧಾರವಾಗಿ ಧಾರಣೆ ಅನ್ನೋದು ಸಾಧ್ಯವಾಗೋದಿಲ್ಲ. ಆದ್ದರಿಂದ ಅದಕ್ಕೆ ಕೊಡಬೇಕಾದಂಥದ್ದು ಭಗವತಃ ರೂಪಂ, ಭಗವಂತನ ರೂಪವನ್ನು ಕೊಡಬೇಕು ಅಂತ ಹೇಳಿ. ಆ ಭಗವಂತನ ರೂಪ ಅನ್ನೋದು ಹೇಗಿರುತ್ತೆ ಅಂತ ಹೇಳಿದರೆ ಇದು ಹೀಗೆ ಅಂತಂದ್ಬಿಟ್ಟು ವಿಷ್ಣು ಪುರಾಣವೇ ಮೊದಲಾದ ಅನೇಕ ಪುರಾಣಗಳಲ್ಲಿ ಭಗವಂತನ ನಾನಾ ರೂಪಗಳನ್ನು ತುಂಬ ಚೆನ್ನಾಗಿ ಕೊಟ್ಟಿರುವಂಥದ್ದುಂಟು. ಪ್ರಸನ್ನವದನಂ ಚಾರು ಪದ್ಮಪತ್ರ ನಿಭೀಕ್ಷಣಂ ಸುಕಪೋಲಂ ಸುವಿಸ್ತೀರ್ಣ ಲಲಾಟ ಫಲಕೋಜ್ವಲಂ ಚಿಂತೆಯೇದ್ ಬ್ರಹ್ಮಭೂತಂ ಭೂತಂ ತಂ ಪೀತ ನಿರ್ಮಲ ವಾಸಸಂ ಅಂತ ಹೇಳಿ ಭಗವಂತನ ಪ್ರಸನ್ನವಾದ ಮುಖ, ಕಮಲದ ಹಾಗಿರುವಂತಹ ಆತನ ಕಣ್ಣುಗಳು ಮತ್ತು ಸುಂದರವಾದ ಆತನ ಕೆನ್ನೆಗಳು ಮತ್ತು ವಿಶಾಲವಾದ ಆತನ ಲಲಾಟ ಫಲಕ ಅಥವಾ ಹಣೆ, ಅದು ಈ ರೀತಿಯಾಗಿ ಅವನನ್ನು ಆ ಪಾದ ಪರ್ಯಂತವೂ ಕೂಡ ಈ ರೀತಿಯಾಗಿ ಅವನನ್ನು ಸ್ಮರಣೆ ಮಾಡುವಂತಹದ್ದು. ಚಿಂತೆಯೇ ಬ್ರಹ್ಮಭೂತಂ ತಂ ಪೀತ ನಿರ್ಮಲ ವಾಸಸಂ, ಪೀತಾಂಬರನಾದಂತಹ ವಿಷ್ಣುವನ್ನು ಹೀಗೆ ಧ್ಯಾನ ಮಾಡುವುದು. ಹಾಗೆಯೇ ಬೇರೆ ದೇವತೆಗಳ ಧ್ಯಾನವೂ ಕೂಡ ಉಂಟು. ಹೀಗಾಗಿ ಈ ರೀತಿಯಾಗಿ ಭಗವಂತನ ರೂಪವನ್ನು ಧ್ಯಾನ ಮಾಡುವಂಥದ್ದು ಅಂತಂದ್ಬಿಟ್ಟು, ಅಂದರೆ ಈ ಧಾರಣೆಯನ್ನು ಮಾಡಬೇಕಾದ್ರೆ ಅದಕ್ಕೆ ಒಂದು ಆಲಂಬನವನ್ನು ಕೊಡಬೇಕು. ಆ ಆಲಂಬನವನ್ನೇ ಕೊಡದೇ ಇದ್ದ ಪಕ್ಷದಲ್ಲಿ ಮನಸ್ಸು ಹೀಗೆ ಬಂದದ್ದು ಹಾಗೆ ಜಾರಿ ಹೋಗಿಬಿಟ್ಟಿರುತ್ತೆ. ಅದರಲ್ಲಿ ಒಂದು ಚಾಪಲ್ಯ ಅನ್ನೋದು ಇದ್ದೇ ಇರುತ್ತೆ ಅನ್ನೋದನ್ನು ನಾವು ಜ್ಞಾಪಕ ಇಟ್ಕೊಳ್ಬೇಕು. ಅಂದರೆ ಅದು ಕೂಡ ಅಭ್ಯಾಸದಿಂದ ಬಂದಂಥದ್ದು.
ಯೋಗ ಸೂತ್ರದಲ್ಲಿ ಅಭ್ಯಾಸ ವೈರಾಗ್ಯಾಭ್ಯಾಂ ತನ್ನಿರೋಧ ಅನ್ನೋ ಮಾತನ್ನು ಹೇಳಿದೆ. ಆದ್ದರಿಂದ ನಮಗೆ ಹೊರಮುಖವಾಗಿಯೇ ಮನಸ್ಸು ಸದಾ ಕೆಲಸ ಮಾಡಿ ಮಾಡಿ ಅಭ್ಯಾಸವಿರೋದ್ರಿಂದ ಅದೊಂಥರ ಡಿಫಾಲ್ಟ್ ವ್ಯಾಲ್ಯೂ ಇದ್ದಂಗೆ ನಮಗೆ ಎಚ್ಚರವಾಗ್ತಾ ಇದ್ದಂತೆಯೇ ನಿದ್ದೆಯಿಂದ ನಾವು ಹೇಳ್ತಾನೇ ನಮ್ಮ ಮನಸ್ಸು ಹೊರ ವಸ್ತುಗಳ ಕಡೆ ಅವುಗಳ ಕಡೆ ಸಹಜವಾಗಿ ಪ್ರವಹಿಸಿಬಿಡುತ್ತೆ. ಆದ್ದರಿಂದ ಹಾಗಾಗದೇ ಇರುವಂತೆ ಮಾಡುವಂಥದ್ದು ಇದೆಯಲ್ಲ, ಅದು ಬಹಳ ಕಷ್ಟ ಸಾಧ್ಯ. ಮತ್ತು ಹೆಂಗಾದ್ರೂ ಮಾಡಿ ಅದನ್ನ ಒಳಕ್ಕೆ ಎಳ್ಕೊಂಡು ಬರಬಹುದು, ಬಂದ್ರೂ ಒಂದು ಕ್ಷಣ ನಾವು ಕೇರ್ಲೆಸ್ ಆಗಿದ್ದ ಪಕ್ಷದಲ್ಲಿ ತಿರ್ಗಾ ಮನಸ್ಸು ಎಲ್ಲಿಯೋ ಜಾರಿ ಹೋಗಿರುತ್ತೆ. ಮತ್ತು ಮನಸ್ಸಿನ ಸ್ವಭಾವವೇ ಹಾಗೆ, ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇರುವಂಥ ಮತ್ತೊಂದನ್ನು ಏನೋ ಜ್ಞಾಪಿಸ್ಕೊಳ್ಳೋದು, ಅದಕ್ಕೆ ಸಂಬಂಧಪಟ್ಟಂಥದ್ದು ಮತ್ತಿನ್ನೇನೋ ಹೊಳೆಯುವಂಥದ್ದು, ಅದಕ್ಕೆ ಬರೋ ರಿಲೇಟೆಡ್ ಆಗಿರೋ ಇನ್ಯಾವುದನ್ನೋ ಸ್ಮರಿಸೋದು, ಹೀಗೆ ಆ ಸ್ಮೃತಿ ಪರಂಪರೆಗಳು ಬಂದುಬಿಟ್ಟು ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರು ಕೂಡ ಚಿಂತನಾ ಲಹರಿ, ಚಿಂತನಾ ಪರಂಪರೆಗಳು ಒಂದು ಅಲೆ ಆದಮೇಲೆ ಮತ್ತೊಂದಲೆ, ಅದಾದಮೇಲೆ ಇನ್ನೊಂದು ಮತ್ತೊಂದಲೆ ಅನ್ನೋ ರೀತಿ ಸಮುದ್ರದಲ್ಲಿ ಯಾವ ರೀತಿ ಕಾಣ್ತೀವೋ ಹಾಗೆ ಕೊನೆಯೇ ಇಲ್ಲದಂತೆ ಚಿಂತನಾ ಲಹರಿಗಳು ಮನಸ್ಸಿಗೆ ಬರ್ತಾನೇ ಇರುತ್ತೆ. ಹೀಗೆಲ್ಲ ಆಗೋಗ್ಬಿಟ್ಟು ನಾವು ಯಾವ ಸ್ಥಾನದಲ್ಲಿ ನಾವು ಮನಸ್ಸನ್ನು ಕೇಂದ್ರೀಕರಿಸಬೇಕು ಅಂತ ಅಂದ್ಕೊಂಡಿದ್ವೋ ಮತ್ತು ಯಾವ ವಿಷಯವನ್ನು ಕುರಿತು ಮನಸ್ಸನ್ನು ಕಟ್ಟಿ ಹಾಕಬೇಕು ಅಂತ ಅಂದ್ಕೊಂಡಿದ್ವೋ ಅಂತಹ ಆಲಂಬನವೂ ಮರೆತು ಹೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಸುಂದರವಾದ ಭಗವನ್ ಮೂರ್ತಿ ಅದನ್ನು ಇಟ್ಕೊಂಡು ಅದನ್ನು ಅಪಾದ ಮಸ್ತಕ ಅಂದರೆ ಅದರಲ್ಲಿ ಪ್ರತಿಯೊಂದು ಡೀಟೇಲನ್ನು ಕೂಡ ನಾವು ಮತ್ತೆ ಮತ್ತೆ ಅನುಸಂಧಾನ ಮಾಡ್ತಾ ಇದ್ದ ಪಕ್ಷದಲ್ಲಿ ಮನಸ್ಸು ಜಾರೋದಿಲ್ಲ, ಹೊರಕ್ಕೆ ಹೋಗೋದಕ್ಕೆ ಅವಕಾಶವಿರೋದಿಲ್ಲ. ಶ್ರೀರಂಗ ಮಹಾಗುರುಗಳು ಕೊಟ್ಟಂತಹ ಒಂದು ಉದಾಹರಣೆಯನ್ನು ಜ್ಞಾಪಿಸ್ಕೊಳ್ಬಹುದು. ಭಗವದ್ಗೀತೆಯಲ್ಲಿ ಕೂರ್ಮೋಂಗಾನೀವ ಸರ್ವಶಃ ಅನ್ನುವಂತಹ ಉದಾಹರಣೆಯಲ್ಲಿ ಅವರು ಅದರಲ್ಲೂ ಕೂಡ ಒಂದು ಸಣ್ಣ ದೋಷಾಂಶವನ್ನು ಬೇಕಾದರೆ ಹೇಳಬಹುದು ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಅಂದರೆ ಭಗವದ್ಗೀತೆಯಂತಹ ಭಗವದ್ ವಚನದಲ್ಲಿ ಏನೋ ದೋಷ ಹೇಳಬೇಕು ಅನ್ನೋ ಕಾರಣದಿಂದ ಹೊರಟಿದ್ದಲ್ಲ ಅದು. ಎಂತಹ ಒಳ್ಳೆಯ ಉಪಮಾನವನ್ನು ಕೊಟ್ಟರೂ ಕೂಡ ಅದರಲ್ಲೂ ಕೂಡ ಅನ್ವಯವಾಗದೇ ಇರುವಂತಹ ಒಂದೆರಡು ಅಂಶಗಳಿರಬಹುದು ಅನ್ನುವಂತಹದ್ದನ್ನು ಜ್ಞಾಪಿಸೋದಕ್ಕೋಸ್ಕರವಾಗಿ ಮತ್ತು ತತ್ವದ ಕಡೆ ನಮ್ಮ ಗಮನ ಹರಿಬೇಕು ಮತ್ತು ಉಪಮೇಯನ್ನು ಕೊಟ್ಟವನ ಉದ್ದೇಶವೇನಿತ್ತು ಅನ್ನೋದರ ಕಡೆಗೆ ಗಮನ ಹರಿಯಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಇನ್ಯಾವ್ಯಾವುದೋ ಅಂಶಗಳಲ್ಲಿ ಅನ್ವಯ ಮಾಡಿಕೊಂಡು ನಾವು ಅದರಿಂದಾಗಿ ಉಪಮೇಯನ್ನು ಕೊಟ್ಟರೂ ಕೂಡ ನಾವು ಸರಿಯಾದ ಗ್ರಹಿಕೆಯನ್ನು ಮಾಡಿಕೊಳ್ಳದೆ ಹೋಗಬಹುದು. ಒಂದು. ಎರಡನೆಯದು, ಯಾವುದಕ್ಕೂ ಪರ್ಫೆಕ್ಟ್ ಆಗಿರುವಂಥ ಉಪಮೆ ಕೊಡ್ತೀವಿ ಅಂತ ಹೇಳೋದು ತುಂಬ ಸುಲಭವೇನಲ್ಲ.
ಹಾಗಾಗಿ ಕೂರ್ಮ ತನ್ನ ಅಂಗಗಳನ್ನೆಲ್ಲ ಒಳಗೆ ಸೆಳೆದುಕೊಂಡರೂ ಕೂಡ ಅದಕ್ಕೆ ಯಾವ ಕ್ಷಣದಲ್ಲಿ ತನ್ನ ಅಂಗಗಳನ್ನು ಹೊರಚಾಚಿ ಏನು ಅನ್ನುವಂತಹ ಒಂದು ಚಪಲ ಅನ್ನೋದು ಇದ್ದೇ ಇರುತ್ತೆ ಅಂತಂದ್ಬಿಟ್ಟು. ಅಂದ್ರೇನು, ಅದಕ್ಕೆ ಬೇಕಾದ್ದೇನೋ ಏನೋ ಪದಾರ್ಥ ತಗೊಳ್ಬೇಕು, ತಿನ್ನಬೇಕು, ಈ ಥರದ್ದು ಪ್ರಾಣಿಗಳಿಗೆ ತಮಗೆ ಬೇಕಾದ ಆಹಾರವನ್ನು ಸಂಪಾದನೆ ಮಾಡೋದಕ್ಕೆ ಆಗಾಗ ಅವುಗಳು ಹೊರಡ್ತಾನೇ ಇರುತ್ತೆ, ಆ ಕೆಲಸ ಮಾಡ್ತಾನೇ ಇರುತ್ತೆ. ಯಾವಾಗ ಆಹಾರ ಕಂಡ್ರೂ ಹೋಗಿ ಒಂದಿಷ್ಟು ತಗೋಬೇಕು ಅಂತ ಅನಿಸುವಂಥದ್ದು. ಕೆಲವು ಪ್ರಾಣಿಗಳಿಗಂತೂ ತೆಗೆದುಕೊಂಡ ಆಹಾರವನ್ನು ಸ್ಟೋರ್ ಮಾಡಿಟ್ಕೊಳ್ಳೋಕ್ಕೂ ಜಾಗ ಇರುತ್ತೆ ಅವುಗಳ ಶರೀರದಲ್ಲೇ. ಹೀಗೆಲ್ಲ ಇರೋದ್ರಿಂದ ಆಹಾರ ಸಂಪಾದನೆಯೇ ಅವುಗಳಿಗೆ ಒಂದು ಮುಖ್ಯವಾದ ಕೆಲಸವಾಗಿರುತ್ತೆ. ಹೀಗಾಗಿ ಕೂರ್ಮವು ತನ್ನ ಅಂಗಗಳನ್ನು ಯಾವಾಗ ಹೊರಚಾಚಿ ಏನು ಅನ್ನೋದನ್ನು ಲೆಕ್ಕ ಹಾಕ್ತಾ ಇರುತ್ತೆ, ಯೋಚನೆ ಮಾಡ್ತಾ ಇರುತ್ತೆ. ಯಾವುದೋ ಭಯದ ನಿಮಿತ್ತವಾಗಿ ತನ್ನ ಅಂಗಗಳನ್ನು ಅದು ಒಳಕ್ಕೆ ಸೆಳ್ಕೊಂಡಿರುವಂತಹದ್ದು, ಯಾವುದೋ ಇನ್ಯಾವುದೋ ಬೇರೆ ಪ್ರಾಣಿ ಬಂದ್ಬಿಡ್ತು ಅಂತನೋ, ಉದಾಹರಣೆಗೆ ಇನ್ನೊಂದು ದೊಡ್ಡ ಆನೆಯೇ ಇರಬಹುದು, ಬಂದ್ಬಿಡ್ತಲ್ಲಪ್ಪ ಅನ್ನ ಅಂತಂದ್ಬಿಟ್ಟು ತನಗೆ ಎಲ್ಲಿ ಡ್ಯಾಮೇಜ್ ಆಗಿಬಿಡುತ್ತೋ, ವಿಶೇಷವಾಗಿ ತನ್ನ ತಲೆಗೆ ಏನೋ ಡ್ಯಾಮೇಜ್ ಆಗಬಾರ್ದು ಅನ್ನುವಂಥದ್ದು, ಮತ್ತು ಕೈ ಕಾಲುಗಳಿಗೂ ಕೂಡ ಏನೋ ಅದ್ರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಅದೆಲ್ಲನೂ ಮೃದು, ಆದರೆ ಅದರ ಬೆನ್ನು ಬಹಳ ಗಟ್ಟಿ. ಆದ್ದರಿಂದ ಬೆನ್ನಿನ ಒಳಗಡೆ, ಆ ಚಿಪ್ಪಿನ ಒಳಗಡೆ, ಗಟ್ಟಿಯಾದ ಚಿಪ್ಪಿನ ಒಳಗಡೆ ತನ್ನ ಅಂಗಗಳನ್ನೆಲ್ಲ ಅದು ಸೆಳ್ಕೊಂಡ್ಬಿಡುತ್ತೆ. ಹಾಗೆ ಸೆಳ್ಕೊಂಡಿದ್ರು ಅದರಲ್ಲಿ ಒಂದು ಚಾಪಲ್ಯ ಅನ್ನೋದು ಒಂದು ಇದ್ದೇ ಇರುತ್ತೆ ಅಂತಂದ್ಬಿಟ್ಟು. ಹಾಗೆಯೇ ಯೋಗಾಭ್ಯಾಸದ ಆರಂಭದ ದಶೆಗಳಲ್ಲಿ ನಾವು ಧಾರಣಾ ಅನ್ನುವ ಸ್ಥಿತಿಯ ತನಕ ಬಂದಿದ್ರೂ ಕೂಡ ಮನಸ್ಸಿಗೆ ಹೊರಕ್ಕೆ ಚಾಚುವಂತಹ, ಇಂದ್ರಿಯಗಳ ಮೂಲಕ ಹೊರಮುಖವಾಗುವಂತಹ ಒಂದು ಪ್ರವೃತ್ತಿ ತಾನೇ ಇದ್ದೇ ಇರುತ್ತೆ. ಆದ್ದರಿಂದ ಅದಾಗದಂತೆ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಜ್ಞಾಪಿಸೋದಕ್ಕೋಸ್ಕರವಾಗಿ ಹೇಳುವಂಥ ಮಾತುಗಳು. ಮತ್ತು ಈ ಧಾರಣೆಯ ವಿಷಯವನ್ನು ಕುರಿತಾಗಿ ಹೇಳುವಂತಹದ್ದು ಇನ್ನು ಒಂದು ಮಾತಿನಿಂದ ಅದನ್ನು ನಾವು ಮುಗಿಸಬಹುದು. ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ಒಂದು ಬಹಳ ಒಳ್ಳೆಯ ಮಾತು ಬರುತ್ತೆ. ಏನು ಅಂತ ಹೇಳಿದ್ರೆ, ತಥೋಧ್ಯೇಯ ಸ್ಥಿತೋ ಯೋಸೌ ಹೃದಯೇ ದೀಪವತ್ ಪ್ರಭು ಧಾರಯೇ ತತ್ರ ಚಾತ್ಮಾನಂ ಧಾರಣಾಂ ಧಾರಯನ್ ಬುಧಃ ಅಂತಂದ್ಬಿಟ್ಟು. ಅಂದರೆ ವಿವೇಕಿಯಾದವನು ಧಾರಣೆಯನ್ನು ಮಾಡಿಕೊಂಡು ಅಲ್ಲಿ ತನ್ನ ಮನಸ್ಸನ್ನ ನೆಲೆ ನಿಲ್ಲಿಸ್ಕೊಳ್ಬೇಕು ಅಂತಂದ್ಬಿಟ್ಟು. ಎಲ್ಲಿ ಅಂತ ಹೇಳಿದೆ ಅಂದರೆ, ಅಲ್ಲಿ ಧ್ಯೇಯನಾದಂತಹ ಭಗವಂತ, ಧ್ಯೇಯ ಪ್ರಭು, ಅವನು ಎಲ್ಲಿದ್ದಾನೆ ಅಂತ ಹೇಳಿದರೆ ಹೃದಯೇ ಸ್ಥಿತಃ ಅಸೌ, ಅವನು ಹೃದಯದಲ್ಲಿ ನೆಲೆಗೊಂಡಿರುವಂಥವನು. ಮತ್ತು ಅವನು ಇರುವುದಾದರೂ ದೀಪವತ್, ದೀಪದ ಹಾಗೆ ಇರುವಂತಹವನು. ಆದ್ದರಿಂದ ಅವನತ್ತ ನಮ್ಮ ಮನಸ್ಸು ಹರಿಯಬೇಕು ಮತ್ತು ಅಲ್ಲಿಯೇ ನೆಲೆ ನಿಲ್ಲಬೇಕು ಅನ್ನುವಂಥದ್ದು. ನಾವು ಆರಂಭದಲ್ಲಿ ಒಂದು ಮನುಸ್ಮೃತಿಯ ಶ್ಲೋಕವನ್ನು ಹೇಳಿದ್ವಿ. ಈಗ ಮುಗಿಸುವಾಗ ಯಾಜ್ಞವಲ್ಕ್ಯ ಸ್ಮೃತಿಯ ಒಂದು ಮಾತನ್ನು ತೆಗೆದುಕೊಂಡು ಹೇಳಿದ್ದಾಗಿದೆ.
ಇದು ಏನು ಇದನ್ನು ಹೇಳಿದರ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ಸ್ಮೃತಿ ಗ್ರಂಥಗಳಲ್ಲಿ ಅಂದರೆ ಧರ್ಮಶಾಸ್ತ್ರ ಗ್ರಂಥಗಳಲ್ಲಿ ಕೂಡ ಯೋಗಶಾಸ್ತ್ರದ ವಿಷಯವನ್ನು ಎಷ್ಟೊಂದು ತಂದಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅಂದರೆ ಯೋಗಶಾಸ್ತ್ರ ಅನ್ನೋದು ಭಾರತೀಯವಾದ ಎಲ್ಲ ಜೀವನಶಾಸ್ತ್ರಗಳಲ್ಲೂ ಕೂಡ ಹಾಸು ಹೊಕ್ಕಾಗಿರುವಂಥದ್ದು ಅನ್ನೋದನ್ನು ನಾವು ಗಮನಿಸಬೇಕು. ಆದ್ದರಿಂದ ನಿಜವಾದ ವಿದ್ಯೆ ಎಂದರೆ ಯೋಗ ವಿದ್ಯೆಯೇ. ಜೀವನದಲ್ಲಿ ಅತ್ಯಂತ ಸಾರಭೂತವಾದ ವಿದ್ಯೆ ಯೋಗ ವಿದ್ಯೆ. ಆದ್ದರಿಂದ ಇಲ್ಲಿ ಹೃದಯದಲ್ಲಿ ಭಗವಂತನನ್ನು ಧಾರಣೆ ಮಾಡಿ ನಿಲ್ಲಿಸ್ಕೊಳ್ಳುವಂಥದ್ದು, ಭಗವಂತನಲ್ಲಿ ಅಲ್ಲಿ ಕಟ್ಟಿ ಹಾಕಿ ಇಟ್ಟುಕೊಂಡಿರುವಂಥದ್ದು, ಅಂದರೆ ನಮ್ಮ ಮನಸ್ಸನ್ನು ಅವನಲ್ಲಿ ಕಟ್ಟಿ ಹಾಕುವಂಥದ್ದು ಅನ್ನುವಂಥದ್ದು, ಅದಕ್ಕೆ ಧಾರಣ ಅಂತ ಅನ್ಸ್ಕೊಳತ್ತೆ. ಇದು ಅತ್ಯಂತ ಮುಖ್ಯವಾದಂತಹ ಮೆಟ್ಟಿಲು. ಇದಾದ ಮೇಲೆ ಇನ್ನೇ ಎರಡು ಮೆಟ್ಟಿಲುಗಳು ಇರುವಂತಹದ್ದು, ಧ್ಯಾನ ಮತ್ತು ಸಮಾಧಿ ಅಂತ ಅಂದ್ಬಿಟ್ಟು. ಮತ್ತು ಪಾತಂಜಲ ಯೋಗಸೂತ್ರದಲ್ಲಿ ಈ ಮೂರಕ್ಕೂ ಸೇರಿ ಸಂಯಮಃ ಅಂತ ಹೆಸರು, ತ್ರಯಮೇಕತ್ರ ಸಂಯಮಃ ಅಂತ ಪತಂಜಲಿಯ ಸೂತ್ರ ಇರುವಂತಹದ್ದು. ಈ ಮುಂದಿನ ಮೆಟ್ಟಿಲುಗಳಾದಂತಹ ಧ್ಯಾನ ಮತ್ತು ಸಮಾಧಿ ಅನ್ನೋದನ್ನು ನಮ್ಮ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.